ಹಲೋ ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನಾನು ಸಿಂಪಲ್ಲಾಗಿ ಪುಳಿಯೋಗರೆ ಪ್ಯಾಕೆಟ್ನ ಡೈರೆಕ್ಟಾಗಿ ಮಾಡ್ದೆ ನಾವು ಸ್ವಲ್ಪ ಇನ್ನೊಂದು ಥರ ಯಾವ ಥರ ಮಾಡೋದು ಈ ಥರ ಮಾಡಿ ನೋಡಿರಿ. ಎಷ್ಟು ರುಚಿ ಅಂದ್ರೆ ರುಚಿ ಆಕೈತಿ, ಮಸ್ತ್ ಆಕೈತಿ. ಡೈರೆಕ್ಟ್ ಪ್ಯಾಕೆಟನ್ನು ನಾವು ತೊಗೊಂಡು ಇದನ್ನು ಒಗ್ಗರಣೆ ಹಾಕಿದ್ರೆ ಎಷ್ಟು ಮಸ್ತ್ ಆಗುತ್ತೆ ಅದನ್ನ ತೋರಿಸ್ತೀನಿ ನೋಡಿರಿ. ಸ್ವಲ್ಪ ಉಳ್ಳಾಗಡ್ಡಿ ಎಲ್ಲ ಹಾಕಿ ಮಾಡ್ತೀವಿ ನೋಡಿರಿ, ನಾವು ತೋರಿಸ್ತೀನಿ. ಎಷ್ಟು ಉದುರಾಗ ಅನ್ನ ಎಷ್ಟು ಮಸ್ತ್ ಆಗೈತಿ. ನಾವು ಇದಕ್ಕೆ ಏನೇನು ತೊಗೊಂಡಿವಪ್ಪ ಅಂತಂದ್ರೆ, ಫಸ್ಟ್ ಅನ್ನ ಉದುರಾಗ ಮಾಡಿ ಇಟ್ಕೊಂಡಿರ್ಬೇಕು ಮೊದ್ಲನ. ಅನ್ನನ ಉದುರಿರ್ಬೇಕು ಅನ್ನ ಅಂದ್ರೆ ಚಲೋ ಆಗುತ್ತೆ. ಆಮೇಲೆ ಎರಡು ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಟಿವಿ ನೋಡಿರಿ. ಈ ಥರ ಉಳ್ಳಾಗಡ್ಡಿ ಹಾಕಿ ಮಾಡಿರಿ ಮಸ್ತ್ ಆಕೈತಿ. ಮತ್ತು ಒಂದೆರಡು ಮೆಣಸಿನ್ಕಾಯಿ, ಕರಿಬೇವು ಸ್ವಲ್ಪ, ಆಮೇಲೆ ನಾನು MTR puliyogare powder ತೊಗೊಂಡೀನಿ. ಮತ್ತು ಒಗ್ಗರಣೆಗೆ ಎಣ್ಣೆ, ಆಮೇಲೆ ಸ್ವಲ್ಪ ಸಾಸ್ವೆ, ಒಂದು ಸ್ವಲ್ಪ ಜೀರಿಗೆ, ಮತ್ತು ಸ್ವಲ್ಪ ಶೇಂಗಾ ಕಾಳು ಎಕ್ಸ್ಟ್ರಾ ಅದ್ರಾಗ ಸ್ವಲ್ಪ ಇರ್ತಾವೆ, ಹಂಗಾಗಿ ಇನ್ನೂ ಸ್ವಲ್ಪ ಶೇಂಗಾ ಕಾಳು ಹಾಕ್ಬೇಕು. ಆಮೇಲೆ ಅರಿಶಿನ ಪುಡಿ ಸ್ವಲ್ಪ, ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡು ನೋಡಿರಿ. ಇಷ್ಟು ಬೇಕಾಗುತ್ತೆ. ಸಿಂಪಲ್ ಅಂದ್ರೆ ಸಿಂಪಲ್, ಫಾಸ್ಟಾಗಿ ಮಾಡ್ಬೋದು. ಲಂಚ್ ಬಾಕ್ಸ್ ರೆಸಿಪಿ ಈ ಥರ ನೀವು ಒಂದು ಸಲ ಮಾಡಿ ನೋಡಿರಿ, ಮಸ್ತ್ ಅಂದ್ರೆ ಮಸ್ತ್ ಆಕೈತಿ. ಈಗ ನೋಡಿರಿ, ನಾನು ಒಗ್ಗರಣೆ ಹಾಕ್ಕೊಳಕ್ಕೆ ಒಂದು ಬಾಣಲಿ ಇಟ್ಕೊಂಡೀನಿ. ಒಂದು 3 ಟೇಬಲ್ ಸ್ಪೂನಷ್ಟು ಎಣ್ಣೆ. ಇದು ಎಣ್ಣೆ ಒಳಗೆ ಫ್ರೈ ಮಾಡ್ಬೇಕು. ಹೀಗಾಗಿ ಡೈರೆಕ್ಟ್ ನಾವು ಎಣ್ಣೆಗೆ ಪೌಡ್ರ್ ಹಾಕೋದಕ್ಕಿಂತ ಈ ಥರ ಒಮ್ಮೆ ಮಾಡಿ ನೋಡಿರಿ, ಟೇಸ್ಟ್ ಆಗುತ್ತೆ, ನಿಮಗೂ ಇಷ್ಟ ಆಗ್ಬೋದು ನೋಡಿರಿ. ಈ ಥರ ಮಾಡಿರಿ. 3 ಟೇಬಲ್ ಸ್ಪೂನ್ ಎಣ್ಣೆಗೆ ಸ್ವಲ್ಪ ಸಾಸಿವೆ, ಒಂದು ಸ್ವಲ್ಪ ಜೀರಿಗೆ, ಬೇಕಾದ್ರೆ ಒಂದು ಸ್ವಲ್ಪ ಹುಣಸೆಹಣ್ಣು ರಸನೂ ಹಾಕ್ಕೋಬೋದು, ಚಲೋ ಆಗುತ್ತೆ. ಸ್ವಲ್ಪ ಶೇಂಗಾ ಕಾಳು ಹಾಕ್ಕೊಳ್ಳೋಣ. ಅದ್ರೊಳಗೆ ಇರ್ತಾವೆ, ಇನ್ನೂ ಸ್ವಲ್ಪ ಹಾಕ್ಕೊಂಡ್ರೆ ನಡಕ್ ನಡಕ್ ಬಾಯಿ ಸಿಗ್ತಾವೆ, ಟೇಸ್ಟ್ ಆಗುತ್ತೆ. ಇದು ಸ್ವಲ್ಪ ಶೇಂಗಾ ಕಾಳು ಫ್ರೈ ಆಗಲಿ. ಫ್ರೈ ಆದಮೇಲೆ ನೋಡಿರಿ, ಮತ್ತು ಇದಕ್ಕೆ ನಾವು ಮೆಣಸಿನ್ಕಾಯಿ ಮತ್ತು ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡಿದ್ದೆಲ್ಲ ಫಸ್ಟ್ ಸ್ವಲ್ಪ ಮೆಣಸಿನ್ಕಾಯಿ ಹಾಕ್ಕೊಳ್ಳೋಣ. ಕರಿಬೇವು ಮೆಣಸಿನ್ಕಾಯಿ ಅದು ಸ್ವಲ್ಪ ಖಾರ ಕಮ್ಮಿ ಆಗುತ್ತೆ, ಹಂಗಾಗಿ ಎರಡೆರಡು ಹಾಕ್ಕೊಂಡು ನೋಡಿರಿ ನಾನು ಅದನ್ನು ಎಣ್ಣೆ ಒಳಗನ ಫ್ರೈ ಮಾಡಿರಿ. ನಾವು ಎರಡು ಸಣ್ಣ ಮೀಡಿಯಮ್ ಈರುಳ್ಳಿ ಹೆಚ್ಚಿಟ್ಕೊಂಡಿವಿ, ಅದಕ್ಕೆ ನೋಡಿಕೊಂಡು ಹಾಕ್ಕೋಬೇಕು ನೋಡಿರಿ. ಇದು ಉಳ್ಳಾಗಡ್ಡಿ ಎಣ್ಣೆ ಒಳಗೆ ಫ್ರೈ ಆಗಲಿ. ಇದು ಫ್ರೈ ಆದಮೇಲೆ ಉಳ್ಕಿದ್ದೇನಪ್ಪ ಅಂದ್ರೆ ಉಪ್ಪು ಅದನ್ನು ಹಾಕ್ಕೋಬೇಕು. ಅನ್ನಕ್ಕೆ ಒಂದು ಸ್ವಲ್ಪ ಎಣ್ಣೆ ಮತ್ತು ಅರಶಿನಾರ ಹಾಕ್ಕೋಬೋದು ನೀವು ಅನ್ನ ಮಾಡೋ ಮುಂದೆ. ಇದಕ್ಕೊಂದು ಸ್ವಲ್ಪ ಅರಶಿನ ಹಾಕೊಳಕತ್ತೀನಿ ನೋಡಿರಿ ಕಲರ್ಗೆ. ಒಂದು ರುಚಿಗೆ ತಕ್ಕಷ್ಟು ಉಪ್ಪು ಇದು ಹಾಕಿ ಇನ್ನೊಂದು ಸ್ವಲ್ಪ ಫ್ರೈ ಮಾಡಿರಿ ನೋಡಿರಿ. ಈ ಥರ ಎಣ್ಣೆ ಒಳಗನ ಫ್ರೈ ಆಗಬೇಕದು.
ಎಣ್ಣೆ ಒಳಗೆ ಫ್ರೈ ಆದ್ರೆ ರುಚಿ ಆಕೈತಿ. ನೀವು ಮಕ್ಕಳ ಲಂಚ್ ಬಾಕ್ಸಿಗೆ ದಿಢೀರಾಗಿನ ಇದನ್ನು ಮಾಡಬಹುದು. ಒಂದ್ಸರಿ ಟ್ರೈ ಮಾಡಿರಿ. ನೋಡಿರಿ, ನಾನು 2 ಟೇಬಲ್ ಸ್ಪೂನು ತೊಗೊತೀನಿ ಇಷ್ಟು ಉಳ್ಳಾಗಡ್ಡಿಗೆ. 2 ಟೇಬಲ್ ಸ್ಪೂನಷ್ಟು ರೆಡಿ ಪುಳಿಯೋಗರೆ ಪಾಕೆಟಿನ ಪೌಡ್ರ್ ಹಾಕ್ಕೊತೀನಿ. ನೀವು ಮನ್ಯಾಗ ಮಾಡಿದ್ದಿತ್ತಂದ್ರೆ ಮನ್ಯಾಗನ ಹಾಕ್ಕೋಬೋದು. ಉಳ್ಳಾಗಡ್ಡಿ ತಿನ್ನೋರಿದ್ರೆ ಒಂದೆರಡು ಬೆಳ್ಳುಳ್ಳಿ ಹೆಸಳನ್ನು ಜಜ್ಕೋಬೋದು, ಹಾಕೋಬೋದು ಜಜ್ಜಿ. ನೋಡಿರಿ, ಇಷ್ಟು ಸಾಕು ಅನ್ಸುತ್ತೆ ಪುಡಿ. ಇನ್ನೂ ಸ್ವಲ್ಪ ಬೇಕಂದ್ರೆ ನೀವು ಹಾಕೋಬೋದು, ಇಲ್ಲಾಂದ್ರೆ ಹುಳಿ ಹುಳಿ ಅನಿಸುತ್ತೆ. ನಾನು ಆ ಪಾಕಿಟ್ ತೋರಿಸಿದ್ನೆಲ್ಲ ಅದನ್ನ ತೊಗೊಂಡೀನಿ MTRದ್ದು. ನೀವು ಯಾವ ಬ್ರ್ಯಾಂಡ್ ಯೂಸ್ ಮಾಡ್ತೀರಿ ಅದನ್ನ ಹಾಕೋರಿ. ಅನ್ನ ಮೊದಲ ಉದುರು ಮಾಡಿಟ್ಟಿರ್ಬೇಕು ಹೇಳೀನಿ. ನೋಡಿರಿ, ಅನ್ನ ಮೊದಲ ಮಾಡೈತಿ, ಆ ರೀತಿ ಉದುರಾಗೈತಿ. ಈಗ ಇದಕ್ಕೆ ರಸ ಹಾಕಿ ಕಲಸುನ ಮಸ್ತ್ ಅಂದ್ರೆ ಮಸ್ತ್ ಆಕೈತಿ. ನೀವು ಉಳ್ದಿದ್ದ ಅನ್ನಕ್ಕೂ ಮಾಡ್ಕೋಬೋದು ಇದನ್ನು, ಭಾಳ ರುಚಿಯಾಗುತ್ತೆ. ನೋಡಿರಿ, ಕಲ್ಸಿದ ಮೇಲೆ ಹೆಂಗಾಗೈತೆ ಅಂತಂದು ನೋಡಿರಿ, ಎಷ್ಟು ಮಸ್ತ್ ಆಗೈತಿ. ನಿಮಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡ್ರಿ. Thank you.